Hi friends, welcome to Rajini Express. ನಾನು ರಜನಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಓಣನಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅಭಿನಯಿಸಿರುವಂತಹ ಕಾಟೇರ ಮೂವಿ ಯಶಸ್ವಿ ಪ್ರದರ್ಶನವನ್ನು ಕಾಣ್ತಾ ಇದೆ. ಸೂಪರ್ ಡೂಪರ್ ಹಿಟ್ ಆಯಿತು. ಇನ್ನೂ ಕೂಡ ಇದೇ ರೀತಿ ಸಕ್ಸಸ್ ಮುಂದುವರಿಲಿ ಅಂತ ನಿಮ್ಮ ಹಾಗೆ ನಾನು ಕೂಡ ಹಾರೈಸ್ತೀನಿ. ಇವುಗಳ ಮಧ್ಯೆ ಮಹಿಳಾ ಅಭಿಮಾನಿಯೊಬ್ಬರು ಕಾಟೇರ ಲುಕ್ನ ಅವ್ರ ಕೈ ಮೇಲೆ ಟ್ಯಾಟೂ ಮಾಡಿಸ್ಕೊಂಡಿದ್ದಾರಪ್ಪ. ಅವ್ರ ಪ್ರೀತಿಯ ಅಭಿಮಾನಕ್ಕೆ ನಾನು ಏನು ಹೇಳೋದು ನನಗೆ ಗೊತ್ತಿಲ್ಲ. ನಿಜವಾಗ್ಲೂ ಒಂದು ವ್ಯಕ್ತಿಯ ಭಾವಚಿತ್ರನ ಅವ್ರ ದೇಹದ ಮೇಲೆ ಟ್ಯಾಟೂ ಮಾಡಿಸ್ಕೊತಾರೆ ಅಂದರೆ ನಿಜವಾಗ್ಲೂ ಅಸಾಮಾನ್ಯವಾದದ್ದು ಅಂತ ನನಗನ್ಸುತ್ತೆ. ಯಾಕೆ ಅಂದರೆ ಅದು ಪರ್ಮನೆಂಟ್, ಕೊನೆವರೆಗೂ ಉಳ್ಕೊಳ್ಳುತ್ತೆ. ಇವರೊಬ್ಬರೇ ಅಲ್ಲ, ಒಬ್ಬರ ಇಬ್ಬರ ಈ ರೀತಿ ಲೆಕ್ಕನೇ ಇಲ್ಲ, ಅಷ್ಟು ಜನ ದರ್ಶನ್ ಅವ್ರ ಅಭಿಮಾನಿಗಳು ಹಾಕ್ಸ್ಕೊಂಬಿಟ್ಟಿದ್ದಾರೆ. ಕೈ ಮೇಲೆ, ಎದೆ ಮೇಲೆ, ಆಮೇಲೆ ಬೆನ್ನ ಮೇಲೆ, ಎಲ್ಲೆಲ್ಲಿ ಎಲ್ಲೆಲ್ಲಾಗುತ್ತೋ ಎಲ್ಲ ಕಡೆ ಟ್ಯಾಟೂ ಹಾಕ್ಸ್ಕೊಂಡಿದ್ದಾರೆ. ಈಗಲೂ ಅಷ್ಟೇ, ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಕಲ್ ಓಪನ್ ಮಾಡಿ ನೋಡಿದ್ರೆ ನನ್ನ ಇನ್ಬಾಕ್ಸಲ್ಲಿ ತುಂಬ ಜನ ಕಳಿಸಿರ್ತಾರೆ, ಸಿಂಗಲ್ ಸಿಂಗಲ್ ಆಗಿ ಅವ್ರು ಡಿ ಬಾಸ್ ಅಂತ ಹಾಕ್ಸಿರೋದು, ಏನೋ ಹಾಕ್ಸಿರ್ತಾರೆ, ದರ್ಶನ್ ಅವ್ರದ್ದು ಒಂದು ಮೂವಿ ಹೆಸರು ಅಥವಾ ಅವ್ರ ಭಾವಚಿತ್ರನೋ ಎಲ್ಲ ಕಡೆ ಕಳಿಸಿರ್ತಾರೆ. ಅದು ಒಂದೊಂದು ಫೋಟೋ ಇಟ್ಕೊಂಡು ನನಗೆ ಒಂದನ್ನೇ ಸ್ಟೋರಿ ಮಾಡೋಕ್ಕೆ ತುಂಬ ಕಷ್ಟ. ಈ ಥರ ಒಳ್ಳೆ ಫುಟೇಜಸ್ ಕೊಟ್ಟಾಗ ನನಗೆ ಸ್ಟೋರಿ ಮಾಡೋಕ್ಕೆ ಈಸಿ ಆಗುತ್ತೆ. ಒಂದು ಕೊಟ್ಬಿಟ್ಟು ಮಾಡಿ ಅಂದರೆ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ. ಆಮೇಲೆ ನೋಡೋರ್ಗೆ ನಿಮಗೂ ಬೇಜಾರಾಗ್ಬಿಡುತ್ತೆ ಒಂದು ಹಿಡ್ಕೊಂಡು ಹೇಳ್ತಾ ಇದ್ದರೆ. ಅಟ್ಲೀಸ್ಟ್ ಏನಾದರೂ ಒಂದಷ್ಟು ಈ ಥರ ವಿಜುವಲ್ ಕಳಿಸಿದಾಗ ನಾನು ಮಾಡಿ ಹಾಕ್ಬೋದು ಇವ್ರ ಥರ. ಆಮೇಲೆ ಇನ್ನೊಂದಪ್ಪ, ದರ್ಶನ್ ಅವ್ರ ಬರ್ಡೇ ಪ್ರಯುಕ್ತ ಅಂತ ಹೇಳಿ ಅಭಿಮಾನಿ ಒಬ್ಬರು ಕಾಟೇರ ಲುಕ್ನ ಅವ್ರ ಬೆನ್ನ ಮೇಲೆ ದೊಡ್ಡದಾಗಿ ಟ್ಯಾಟೂ ಮಾಡಿಸಿದ್ದಾರೆ. ಅದನ್ನು ಯಾವುದೋ ಒಂದು ಸ್ಯಾಟಲೈಟ್ ಚಾನಲಲ್ಲಿ ಹದಿಮೂರನೇ ತಾರೀಕು ಬಿಡುಗಡೆ ಮಾಡ್ತಾರೆ. ನೀವೆಲ್ಲರೂ ನೋಡಿ ಆಯಿತಾ. ವಿನು ಅಂತ ಟ್ಯಾಟೂ ಮಾಡಿರೋರು ರಾಜರಾಜೇಶ್ವರಿ ನಗರ, ದರ್ಶನ್ ಅವ್ರ ಮನೆ ಅಕ್ಕಪಕ್ಕ ಅಲ್ಲೇ ಎಲ್ಲ ಸುತ್ತಮುತ್ತ ಇರ್ಬೋದೇನೋ. ಇದು ಆರ್ ಆರ್ ನಗರದಲ್ಲೇ ಬರುತ್ತೆ ಈ ಟ್ಯಾಟೂ ಶಾಪು. ನಮ್ಮ ವ್ಯೂವರ್ಸ್ ಆಯಿತಾ, ಪಾಪ ಕಳಿಸಿದ್ರು. ತುಂಬ ದಿನ ಆಗಿತ್ತು, ನಾನೇ ಮಾಡಿ ಹಾಕಿರಲಿಲ್ಲ, ಇವತ್ತು ಮಾಡಿ ಹಾಕ್ತಾಯಿದ್ದೀನಿ. ನಿಮಗೂ ಏನಾದರೂ ಟ್ಯಾಟೂ ಬೇಕು ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗಂತ ಇವ್ರದ್ದೇ ಹಾಕ್ಸಿ ಅವ್ರದ್ದೇ ಹಾಕ್ಸಿ ಅಂತ ನಾನು ಹೇಳ್ತಾ ಇಲ್ಲ. ನಾನು ಯಾಕೆ ಇದೊಂದು ಈ ರೀತಿ ಟ್ಯಾಟೂ ಹಾಕ್ಸ್ಕೊಳ್ಳೋದು ಅಸಾಮಾನ್ಯ ಅಂತ ಅನಿಸ್ತು ಅಂದರೆ, ನಾನು ಕೈ ಮೇಲೆ ಒಂದು ಮೆಹಂದಿ ಹಾಕ್ಸ್ಕೊಳ್ಳೋಕ್ಕೆ ಸಾವಿರ ಸಲ ಯೋಚನೆ ಮಾಡ್ತೀನಿ. ಅಂಥದ್ರಲ್ಲಿ ಪರ್ಮನೆಂಟ್ ಟ್ಯಾಟೂ ಹಾಕ್ಸ್ಕೊತಾರೆ ಅಂದರೆ ಅಭಿಮಾನಿಗಳಿಗೆ ಅದೆಷ್ಟು ಪ್ರೀತಿ ಇರ್ಬೋದು, ಎಷ್ಟು ಅಭಿಮಾನ ಇರ್ಬೋದು, ಎಷ್ಟು ನಿಷ್ಕಲ್ಮಶ ಅವ್ರ ಹೃದಯ ಅವ್ರದ್ದಾಗಿರ್ಬೋದು. ನಿಮ್ಮ ಈ ಪ್ರೀತಿ ಅಭಿಮಾನ ಯಾವಾಗಲೂ ಅವ್ರ ಮೇಲೆ ಇರಲಿ ಅಂತ ಹೇಳ್ತಾ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take care.